CET exam ಬರಲಿಕ್ಕೆ ಈಗ ಎಕ್ಸಾಮ್ ಬರೆಯುವಾಗ ಏನು ಅಂತಂದರೆ, ಈಗ ಜನಿವಾರಕ್ಕೆ ಹಾಕೊಂಡಿದ್ದಕ್ಕೆ ಅದಕ್ಕೆ ಅಲೋ ಮಾಡ್ತಿಲ್ಲ ಅಂತೇಳಿ ಈಗ ಕಲಬುರಗಿಲಿ ಒಬ್ಬ ಹುಡುಗನಿಗೆ ವಿದ್ಯಾಭ್ಯಾಸನೇ ಹಾಳಾಗಿದೆ.
ಜನವರಿ ಕಟ್ ಮಾಡ್ಕೊಂಡು ಬರಲಿ ಅಂತ
ಅದು ಯಾರು ಮಾಡಿದಾರ ಆ ಥರ, ಅದು ಆ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಆಗಿದೆ. ಅದನ್ನು ನಾವು ಖಂಡಿಸ್ತೀವಿ. ಒಂದನೇದು, ಆ ರೀತಿ ಅವನ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಈ ಥರ ಯಾವುದೇ ಒಂದು ಧರ್ಮದ, ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು. ಅದು ಮಾಡಿದ್ದು ಭಾಳ ಘೋರ ತಪ್ಪು. ಅದನ್ನು ನಾವು ಖಂಡನೆ ಮಾಡೋದು ಅಷ್ಟೇ ಅಲ್ಲದೆ ಅವ್ರಿಗೆ ಸಂತೋಷ ಶಿಕ್ಷಣ ಕೊಡಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಿಸಿಕೊಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ನಾನು ವಿನಂತಿ ಮಾಡ್ಕೋತೀವಿ.
ಸರ್, ಈಗ ಜಾತಿ ಗಣತಿ ಮೊನ್ನೆ ಸಭೆ ನಡೆದಿತ್ತು, ಮೀಟಿಂಗ್ ನಡೆದಲ್ಲೇನೋ ಜಗಳ ಆಗಿದೆ, ಒಬ್ರಿಗೊಬ್ರಿಗೆ
ಗಲಾಟೆ.
ನೋಡಿಲ್ಲಪ್ಪ, ಕೇಳಪ್ಪ, ಹೇಳ್ತೀನಿ ಕೇಳಿ.
ವಾಗ್ವಾದ ಆಗಿದೆ.
ಒಂದು ಸಣ್ಣ ಸ್ಪಾರ್ಕು. ಅವರು ಶಿವಾನಂದ ಪಾಟೀಲ್ ಹೇಳುವಾಗ, ಇದು ಹಿಂದೆ ಲಿಂಗಾಯತ ಹೋರಾಟ ನಡೆದಾಗ ಹಿಂಗೆ 2018ರಾಗ ನಮಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳಿದರು. ಮುಖ್ಯಮಂತ್ರಿಗಳು ತತ್ಕ್ಷಣ ಹೇಳಿದರು, ಅದೆಲ್ಲ ಆಗಿಲ್ಲಪ್ಪ, ಹಂಗಿದ್ರೆ ಎಂ ಬಿ ಪಾಟೀಲ್ ಯಾಕೆ ದೊಡ್ಡ ಲೀಡ್ಲಿಂದ ಆರಿಸಿ ಬರ್ತಿದ್ರು ಅಂತ ಹೇಳಿದ್ರು. ಮತ್ತೆ ಎರಡನೇ ಬಾರಿ ಹೇಳಿದ್ರು, 30,000 ಲೀಡ್ಲಿಂದ ಆರಿಸಿ ಬಂದಿದ್ದಾರೆ. ಆವಾಗ ನಾನು ಹೇಳಿದೆ, ನಾನು 30,000 ಲೀಡ್ಲಿಂದ ಆರಿಸಿ, ನಿಮಗೂ ಗೊತ್ತಿದೆ, ನರೇಂದ್ರ ಮೋದಿಯವರು ನಾನು ಮತಕ್ಷೇತ್ರಕ್ಕೆ ಬಂದರು, ಧಾರವಾಡ ಮತ್ತು ಬಬಲೇಶ್ವರ ನಡಬರ್ಕ. ಅಮಿತ್ ಶಾ ಅವ್ರು ಬಂದರು, ಯೋಗಿ ಆದಿತ್ಯನಾಥ್ ಬಂದರು, ಇನ್ನೂ ಯಾರ್ಯಾರೋ ಬಂದರು, ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಬಂದರು. ಆರಿಸಿ ಬರಲಿಲ್ವಾ? ನೀವು ನೋಡಿದಾರಲ್ಲ. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಾನು ಮತಕ್ಷೇತ್ರಕ್ಕೆ ಬಂದರು, ಬಿಜಾಪುರ ನಗರಕ್ಕೆ ಬರಲಿಲ್ಲ ಅವರು.
ಹೌದು, ಪ್ರಚಾರ ಮಾಡಿ
ಬಂದಾಗ ನಾನು ಆರಿಸಿ ಬರಲಿಲ್ವಾ? ಆಮೇಲೆ ನಾನು ಕಂಡ್ರೆ ಅವರು ಇಲ್ಲ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳಿದಾಗ ನಾನು ಹೇಳಿದೆ, ಹಂಗಿದ್ರೆ ಮಲ್ಲಿಕಾರ್ಜುನ ಯಾರು ಯಾಕೆ ಸೋತರು ಅಂತ ಹೇಳಿದೆ. ಏನ್ರಿ, ಅವರು ಸ್ವತಂತ್ರ ಧರ್ಮದ ಹೋರಾಟ ವಿರೋಧ ಇದ್ದರು ಏನ್ರಿ, ಮತ್ತು ಅವ್ರು ಯಾಕೆ ಸೋತರು ಅಂತ ಕೇಳಿದೆ.
ನಿಜ
ಅಷ್ಟಕ್ಕೆ ಅದನ್ನು ಆಯಿತು. This is small spark. ಆದರೆ ಒಂದು ಹೇಳ್ತೀನಿ ನಿಮಗೆ, ನಾವು 7 ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ಗಿಂತ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನು ಇವತ್ತಿನ ದಿವಸ ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನೆಲ್ಲನೂ ಕೂಡ ಚರ್ಚೆ ಮಾಡಿ ಏನಾಗಬೇಕು ಎಂಥದ್ದು ಎಲ್ಲವನ್ನು ಕೂಡ ಮಾಡಿನೇ ಇವತ್ತಿನ ದಿವಸ ನಾವು ಕ್ಯಾಬಿನೆಟ್ಗೆ ಹೋಗಿದ್ದೀವಿ. ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ. ಇದೊಂದು ಸಣ್ಣ ಸ್ಪಾರ್ಕನ್ನು ದೊಡ್ಡದು ಮಾಡ್ತಾಯಿದ್ದೀರಿ ಅಷ್ಟೇ. ಹೀಗಾಗಿ ಮತ್ತೆ ನಾವು ಕೂಡ್ತೀವಿ. ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೀವಿ. 7 ಜನ ಸಚಿವರು, ಈಶ್ವರ್ ಖಂಡ್ರೆ ಅವರು, ಶರಣ್ ಪ್ರಕಾಶ್ ಪಾಟೀಲರು, ಶಿವಾನಂದ ಪಾಟೀಲರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ದರ್ಶನಾಪುರ ಅವರು, ನಾವೆಲ್ಲರೂ ಒಟ್ಟಿಗೆ ಮತ್ತೆ ಹೋಗಿ ಮುಖ್ಯಮಂತ್ರಿಗಳ ಮಟ್ಟಿಗೆ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೀವಿ. ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂಥ ನಮ್ಮ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ಇಡ್ತೀವಿ. ಸೊ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಸರಿ.
ಒಂದು ಸಣ್ಣ ಸ್ಪಾರ್ಕ್ ಅದು, ಒಂದು 60 ಸೆಕೆಂಡ್ ಸ್ಪಾರ್ಕ್ ಅಷ್ಟೇ ಅದು.
2 ಸೆಕೆಂಡ್
ಸರ್, ಜಾತಿ ಗಣತಿ ವಿಚಾರವಾಗಿ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿ ಮಾಡ್ತಾರೆ ಸರ್ ಬಿಜೆಪಿ
ಯಾರು?
ವಿಜಯೇಂದ್ರ ಸೇರಿದಂತೆ
ಸರ್, ಅದೆಲ್ಲ ಷಡ್ಯಂತ್ರ ಇದೆ.
ಅಯ್ಯೋ ಬಿಡಿಯಪ್ಪ, ಇವು ವಿಜೇಂದ್ರ ಅವರು ಇವೆಲ್ಲ ಮಾಡಿದ್ದು ತೆಗಿಬೇಕಂದ್ರೆ ಹಿಂದೆ ಇವರು ಕೆಲವೊಬ್ಬರನ್ನ ಇವ್ರ ತಂದೆಯವರು ಇದ್ದಾಗ ಏನೋ 3 ಬೀದಲ್ಲಿ ಹಾಕಿದರು.
ಏನ್ರಿ ಹಾಕಿ 15 ಉಪ ಪಂಗಡಗಳನ್ನ ತನ್ನ ಮೇಲೆ ತೆಗೆದ್ರು. ಇದೇ ಏನು ಒಂದೇ ತಿಂಗಳಲ್ಲಿ ಇವ್ರ ತಂದೆಯವರು ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು 15 ಮಂದಿ ಉಪ ಪಂಗಡಗಳನ್ನ ಹಾಕಿ ಒಂದು ತಿಂಗಳಲ್ಲಿ ತೆಗೆದ್ರು ಇವರು. ಇವ್ರ ಇತಿಹಾಸ ವಿಜೇಂದ್ರ ಅವರು, ಇವ್ರ ತಂದೆಯವ್ರ ಇತಿಹಾಸ ಭಾಳ ದೊಡ್ಡದಾಗ್ತದೆ, ಅದೆಲ್ಲ ಬೇಡ ಅದು.
ಸರ್, ಜಾತಿ ಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ
ಅಲ್ಲ, ಇನ್ನೂ 4 ವರ್ಷ
ಹಾಂ,
ಉರುಳುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆದರೂ ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ ಆಗಲ್ಲ, ಅದನ್ನು ಜಾರಿಗೂ ತರಲ್ಲ ಕಾಂಗ್ರೆಸ್ನವರು ಅಂತ ಹೇಳಿ ವಿಜೇಂದ್ರ ಹೇಳ್ತಾ ಇದ್ದಾರೆ.
ಯಾರು ಏನು ವಿಜೇಂದ್ರ ನಮ್ಮ ಹೈಕಮಾಂಡ?
ಅಲ್ಲ, ಅಂದ್ರೆ ಆಗೋದೇ ಇಲ್ಲ ಅಂತ ಹಿಂಗೆ
ಹಾಂ, ಮೊದಲು ತಂದು ಕುರ್ಚಿ ಏನಾದ್ರು ವಿಜೇಂದ್ರ ಮುಡ್ಕೋತ ಹೇಳ್ರಿ. ಯತ್ನಾಳ್ ಬಸವನಗೌಡ್ರು ಕೇಳ್ರಿ ವಿಜೇಂದ್ರ ಬಗ್ಗೆ.
ಸರ್, ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ ಸರ್, ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ ಸರ್, ಟೈಮ್ ಬಾಂಬ್ ಫಿಕ್ಸ್ ಆಗಿದೆ, ಡಿಸೆಂಬರ್ ನವೆಂಬರ್ ಅಲ್ಲಿ ಟೈಮ್ ಬಾಂಬ್ ಬ್ಲಾಸ್ಟ್
ಹಾಂ ಹಾಂ,
ಕರ್ನಾಟಕ ಸರ್ಕಾರ
ಆಗುತ್ತೆ, ಸರ್ಕಾರ ಉರುಳುತ್ತೆ ಅಂತ ಹೇಳ್ತಾರೆ.
ಜಗದೀಶ್ ಶೆಟ್ಟರ್ ಪರಿಸ್ಥಿತಿ ಏನಾಗಿತ್ತು? ಹಾಂ, ಏನಾಗಿತ್ತು ಅವ್ರಿಗೆ? ಟಿಕೆಟ್ ಸದ ಕೊಡ, ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಟಿಕೆಟ್ ಕೊಡಲಿಲ್ಲ. ನಾವು ತೊಗೊಂಡು ಟಿಕೆಟ್ ಕೊಟ್ವಿ, ಸೋತರು. ಸೋತ ಮೇಲೆ ಮತ್ತೆ MLC ಮಾಡಿದ್ದೀವಿ. MLC ಮಾಡಿ ಮತ್ತೆ ಜಿಗಿದು ಹೋದರು. ಹಾಂ, ಇದೆಲ್ಲ ನಡೀತದ ಈ ಲೆಕ್ಕ?
ಸೊ ಸಿದ್ದರಾಮಯ್ಯನವರು ಇಳಿಸೋ ಸಲುವಾಗಿನೇ ಜಾತಿ ಗಣತಿ ವಿವಾದ ಶುರುವಾಗಿದೆ ಅನ್ನೋದು.
ಹಾಗೇನಿಲ್ಲ. ಇವತ್ತೊಂದು ದಿವಸ ಎಲ್ಲರೂ ಜಾತಿ ಇದರಲ್ಲಿ ಗಣತಿ ಅಂತಂದರೆ ಅದು ಜಾತಿ ಗಣತಿ ಅಲ್ಲ, ಸಮೀಕ್ಷೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ನಮ್ಮ ಸರ್ಕಾರ ಮತ್ತು ನಾವು ಲಿಂಗಾಯತರಿದ್ದರೂ ಕೂಡ ಎಲ್ಲ ಜಾತಿಗಳು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಸಣ್ಣ ಸಣ್ಣ ಸಮುದಾಯಗಳಿರ್ಬೋದು, ಕುಂಬಾರ, ಪತ್ತಾರ, ಉಪ್ಪಾರ, ಸಣ್ಣ ಸಣ್ಣ ಸಮುದಾಯಗಳು ಏನಿದ್ದಾವೆ, ಬ್ರಾಹ್ಮಣರನ್ನು ಒಳಗೊಂಡು ಇವತ್ತು ಎಲ್ಲ ಸಮುದಾಯಗಳಿಗೆ, ಬಡವರಿಗೆ ಇವತ್ತಿನ ದಿವಸ ನ್ಯಾಯ ಸಿಗಬೇಕು ಅಂಥೇಳಿ ಇದು ಸಮೀಕ್ಷೆ ಇವತ್ತಿನ ದಿವಸ ಆಗಿದೆ. ಇದರಲ್ಲಿ ಕೆಲವೊಂದು ತಿಳಿದೋ ಜನರಿಗೆ ಇವತ್ತಿನ ದಿವಸ ಕೆಲವೊಂದು ಸಮಸ್ಯೆಗಳಿದ್ದಾವೆ. ನಮ್ಮಲ್ಲಿನ ಸಮಸ್ಯೆಗಳಿದ್ದಾವೆ. ನಾವು ಎರಡು ಕಡೆ ನೋಂದಣಿ ಮಾಡಿದ್ದೀವಿ, ಹೀಗಾಗಿ ಅಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ.
ಹೌದು,
ಅವ್ರನ್ನ ಹೆಂಗೆ ಇದು ಮಾಡಿ ಸೆಟ್ರೇಟ್ ಮಾಡಬೇಕು? ಮತ್ತು ಕೆಲವೊಂದು ಜನಸಂಖ್ಯೆಗಳು ನಿಜವಾಗಿಯೂ ಕೂಡ ಅವ್ರು ಹೇಳ್ತಾರೆ, ನಮ್ಮ ಸಮಾಜಕ್ಕೆ ಎಷ್ಟು ಕಡಿಮೆ ಆಗಿದೆ, ಹೆಚ್ಚಿಗಾಗಿದೆ, ನಮ್ಮ ಸಮಾಜ ಈ ಪ್ರವರ್ಗದ ಸೇರಬೇಕು, ಆ ಪ್ರವರ್ಗದ ಸೇರಬೇಕಾಗಿತ್ತು. ಇದು ಸ್ವಾಭಾವಿಕವಾಗಿ ಎಲ್ಲರದು ಅಂತೇಳಿ.
ಯಾರು ಮನೆಗೆ ಬಂದಿಲ್ಲ ಅಂತ.
ಆದರೆ ಇಷ್ಟೇ ಎಲ್ಲ ಕಡೆ ಅವರು ತುಂಬ ಸೈನ್ಯ ತೊಗೊಂಡಿದ್ದಾರೆ, ಅದನ್ನು ವಿವರಣೆ ಕೊಟ್ಟಿದ್ದಾರೆ. ಅಲ್ಲಿ ಹಿಂದುಳಿದ ಇಲಾಖೆ ಸಚಿವರು ಯಾವ ರೀತಿ ಅದನ್ನು ಇದು ಆಗಿದೆ, ಎಷ್ಟು ಜನರ ಮನೆಗೆ ಹೋಗಿದ್ದಾರೆ, ಅವರು ಸಹಿ ತೊಗೊಂಡಿದ್ದು ಎಲ್ಲನೂ ಕೂಡ ಅವತ್ತಿನ ದಿವಸ ಮೀಟಿಂಗಲ್ಲಿ ವಿವರಣಿಸಿದ್ದಾರೆ. ಒಂದೇ ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಮತ್ತು ವಿಶೇಷವಾಗಿ ನಾವು 7 ಜನ ಲಿಂಗಾಯತರ ಬರೀ ಲಿಂಗಾಯತರ ಸಲುವಾಗಲ್ಲ, ಎಲ್ಲರ ಪರವಾಗಿ ಸಾಮಾಜಿಕ ನ್ಯಾಯ, ಎಲ್ಲ ಹಿಂದುಳಿದವ್ರು ಇರ್ಬೋದು, ಸಣ್ಣ ಸಣ್ಣ ಸಮುದಾಯಗಳಿರ್ಬೋದು, ಒಕ್ಕಲಿಗರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಎಲ್ಲರ ಪರವಾಗಿ ಇದೆ. ಅದ್ರ ಜೊತೆಗೆ ನಮಗೂ ಕೂಡ ನ್ಯಾಯ ಸಿಗಬೇಕು, ಎಲ್ಲರಿಗೂ ನ್ಯಾಯ ಸಿಗಬೇಕು.
ಸರ್, ಈಗ
ಇದು ನಮ್ಮ ಬಸವ ತತ್ವ ಏನಿದೆಯಲ್ಲ, ಅನುಭವ ಮಂಟಪದ ರೀತಿ ನಾವು ಪರಿಹಾರ ಆಗಬೇಕು ಅಂತ ಕಂಡಿದ್ದೀವಿ.
ಅದರ
Thank you.